ಕಳೆದ 35 ವರ್ಷಗಳ ನಿರಂತರವಾದಂತಹ ಹೋರಾಟ ಮಾದಿಗ ಸಮುದಾಯದ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ. ಹಿಂದೆ ಇದು ಸಂವಿಧಾನದ ತಿದ್ದುಪಡಿಯ ವಿಷಯ ಇದ್ದಿದ್ದರಿಂದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ನಿರ್ಧಾರದ ಮೇಲೆ ನಿಂತಿತ್ತು. ಆದರೆ ಯಾವಾಗ ಆಗಸ್ಟ್ 1ನೇ ತಾರೀಕು 2024ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತು, ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತಹ ಒಂದು ಸತತವಾದಂತಹ ಹಕ್ಕಿದೆ, ಆದರೆ ಲಭ್ಯವಿರುವಂತಹ ದತ್ತಾಂಶಗಳನ್ನ ಕ್ರೋಢೀಕರಿಸಿ ಮಾಡಿ ಅನ್ನುವಂಥ ಒಂದು ಕಂಡೀಷನ್ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ತೀರ್ಪು ಬಂದ 3 ತಿಂಗಳುಗಳ ನಂತರ ಕಾರ್ಯೋನ್ಮುಖ ಆಯಿತು. ಅಷ್ಟೊತ್ತಿಗಾಗಲೇ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವಂತಹ ಪ್ರಕ್ರಿಯೆ ಪ್ರಾರಂಭ ಆಗಿ ಈಗಾಗಲೇ ಮುಗಿದೋಗಿದೆ. ಆದರೆ ರಾಜ್ಯ ಸರ್ಕಾರ ನಮಗೆ ದತ್ತಾಂಶ ಬೇಕು ಅನ್ನುವಂತಹ ಒಂದು ನೆಪವನ್ನು ಇಟ್ಕೊಂಡು ಈಗ ನಾಗಮೋಹನ್ ಸಮಿತಿಯನ್ನು ರಚನೆ ಮಾಡಿ ಅದಕ್ಕೆ ಕಾಲಾವಧಿ ಮೇಲೆ ಕಾಲಾವಧಿ, ಕಾಲಾವಧಿ ಮೇಲೆ ಕಾಲಾವಧಿ ಕೊಡ್ತಾ ಕೊಡ್ತಾ ನಿನ್ನೆ ಸಮೀಕ್ಷೆಯನ್ನ ಕ್ಲೋಸ್ ಮಾಡುವಂತಹ ಕೊನೆಯ ದಿನಾಂಕ ಇತ್ತು. ಆದ್ರೆ ಮತ್ತೆ 30ನೇ ತಾರೀಕುವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ 30ನೇ ತಾರೀಕು ಆಗುತ್ತಾ ಇಲ್ವಾ ಅದು ಕೂಡ ಗೊತ್ತಿಲ್ಲ, ಮತ್ತೆ ಇನ್ನೆಷ್ಟು ವರ್ಷ ಮುಂದಕ್ಕೆ ಹೋಗುತ್ತೋ ಅನ್ನುವಂಥದ್ದು ನಮ್ಮ ಆತಂಕ ಕಾಡ್ತಾ ಇದೆ. ಆದ್ರೆ ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸ್ತಿದೆ, ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸದೆ ಅನ್ಯಾಯ ಮಾಡ್ತಾ ಇದೆ ಇವತ್ತಿಗೂ ಕೂಡ ರಾಜ್ಯ ಸರ್ಕಾರ. ಈಗ ನಮ್ಮ ಆತಂಕ ಏನು ಅಂತಂದ್ರೆ ದಿನಾಂಕಗಳನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಮೀಕ್ಷೆ ದತ್ತಾಂಶ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು, ಇರುವಂತಹ ದತ್ತಾಂಶವನ್ನು ಪರಿಗಣಿಸದೆ ಸುಳ್ಳು ಹೇಳ್ಕೊಂಡು ಹೊಸ ದತ್ತಾಂಶ ಅನ್ನುವಂತ ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟಿದೆ. ನೀವು ಕೂಡ ಗಮನಿಸಿ, ಯಾವ್ದಾದ್ರು ಒಂದು ಜನಗಣತಿ ಅಥವಾ ಸಮೀಕ್ಷೆ 100ಕ್ಕೆ 100% ಎಲ್ಲಾದ್ರೂ ಕೂಡ ಅಥೆಂಟಿಕೇಟೆಡ್ ಆಗಿರೋಕೆ ಸಾಧ್ಯ ಇದೆಯಾ? ಒಂದಿಷ್ಟು ನ್ಯೂನತೆಗಳು ಬಂದೇ ಬರ್ತವೆ. ಆ ನ್ಯೂನತೆಗಳು ಬರ್ತವೆ ಅನ್ನೋದಾದ್ರೆ ಹಳೆಯ ಅಂಕಿಅಂಶಗಳನ್ನ ತಗೊಂಡು ಮಾಡ್ಬೋದು. ಯಾರೇ ಬೇಡ ಅಂದ್ರೆ ಯಾವ ಕೋರ್ಟು ಕೂಡ ನಿರಾಕರಣೆ ಮಾಡ್ತಾರೆ. ಕೆಲವರು ಹೇಳ್ತಾರೆ ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕ ಅಂತ, ಕೆಲವರು ಹೇಳ್ತಾರೆ ಕಾಂತರಾಜ್ ವರದಿ ಅವೈಜ್ಞಾನಿಕ ಅಂತ, ಇನ್ನು ಕೆಲವರು ಹೇಳ್ತಾರೆ ಮಾಧುಸ್ವಾಮಿ ಆಯೋಗದ ವರದಿ ನಾವು ಒಪ್ಪಲ್ಲ ಅಂತ. ಆದ್ರೆ ಎಲ್ಲವನ್ನೂ ಒಟ್ಟಿಗೆ ಕ್ರೋಢೀಕರಿಸಿದಾಗ ಅವೈಜ್ಞಾನಿಕ ಅನ್ನೋ ಪ್ರಶ್ನೆನೇ ಬರುತ್ತೆ. ಮತ್ತೆ ಕರ್ನಾಟಕದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು, ಲಭ್ಯವಿರುವಂತಹ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಒಳ ಮೀಸಲಾತಿ ಜಾರಿಗೊಳಿಸಿ. ನಮ್ಮ ಕರ್ನಾಟಕದಲ್ಲಿ ದತ್ತಾಂಶ ಇತ್ತು, ಈಗಲೂ ಇದೆ. ನಮ್ಮ ಹತ್ರ ಹಾವನೂರು ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ, ಮತ್ತೆ ಕಾಂತರಾಜ್ ಆಯೋಗದ ವರದಿ ಇದೆ, ಅದನ್ನು ಅಂಗೀಕಾರ ಮಾಡಬೇಕಾಗಿದೆ. ಮಾಧುಸ್ವಾಮಿ ಆಯೋಗದ ವರದಿ ಇದೆ, 2011ರ ಸೆನ್ಸಸ್ ಇದೆ, KPSC ಇರುವಂತಹ ಉದ್ಯೋಗಗಳ ಅಂಕಿಅಂಶಗಳ ಮಾಹಿತಿ ಇದೆ. ಇದೆಲ್ಲವನ್ನೂ ಕ್ರೋಢೀಕರಿಸಿದ್ರೆ ಒಂದು ಪ್ರಾಯೋಗಿಕವಾದಂತಹ ದತ್ತಾಂಶ ಸಿಗುತ್ತೆ. ಆ ದತ್ತಾಂಶದ ಮೇಲೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂಥದ್ದು ಕೇವಲ ಒಂದೇ ವಾರದ ಕೆಲಸ. ಆದ್ರೆ ರಾಜ್ಯ ಸರ್ಕಾರ ಹತ್ರ ಹತ್ರ ಒಂದು ವರ್ಷಗಳ ದಾಟಿ, ಈಗ ಆಗಸ್ಟ್ ನೆಕ್ಸ್ಟ್ ಆಗಸ್ಟ್ ಅಂದ್ರೆ ಒಂದು ವರ್ಷ ಮುಗಿಯುತ್ತೆ. ಈ ಒಂದು ವರ್ಷದಲ್ಲಿ ಒಳ ಮೀಸಲಾತಿ ಇಲ್ಲದೆ ಬ್ಯಾಕ್ಲಾಗ್ ಹುದ್ದೆಗಳ ತುಂಬುವಂಥದ್ದು, ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿತು. ನಾವು ಅದರ ವಿರುದ್ಧ ಸೆಟೆದು ನಿಂತು ಪಾದಯಾತ್ರೆ ಅನ್ನುವಂತಹ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಚಳುವಳಿ ಪ್ರಾರಂಭ ಆದ ನಂತರ ರಾಜ್ಯ ಸರ್ಕಾರ ಬ್ಯಾಕ್ಲಾಗ್ ಅನ್ನು ನಿಲ್ಲಿಸಿತು, ಮತ್ತೆ ಹೊಸ ನೇಮಕಾತಿಗಳನ್ನು ನಿಲ್ಲಿಸಿತು. ನಂತರ ಇನ್ನ ಕೆಲವೇ ಕೆಲವು ದಿವಸಗಳಲ್ಲಿ ದಿನಾಂಕವನ್ನು ಘೋಷಣೆ ಮಾಡ್ತೀವಿ. ರಾಜ್ಯದಾದ್ಯಂತ ಎಲ್ಲ ಹೈವೇಗಳನ್ನು ಬಂದ್ ಮಾಡುವಂತಹ ಒಂದು ಉಗ್ರ ಸ್ವರೂಪವಾದಂತಹ ಒಂದು ಪ್ರತಿಭಟನೆಗೆ ನಾವು ಮುಂದಾಗ್ತಾ ಇದ್ದೀವಿ. ಬಂದ್ ಮಾಡಿ ನಮ್ಮ ಹೊಟ್ಟೆಯ ನೋವೇನು, ನಮ್ಮ ಸಂಕಟ ಏನು, ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಸ್ಥಿತಿಯನ್ನು ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ಅರ್ಥ ಮಾಡಿಸಬೇಕು ಅನ್ನೋ ಕಾರಣಕ್ಕೆ ಒಂದು ಹೈವೇಗಳ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಅದು ದಿನಾಂಕ ಇಷ್ಟೊಂದೇ ಘೋಷಣೆ ಮಾಡ್ತೀವಿ. ಅದಕ್ಕೆ ಮುಂಚೆ ನೋಡಿ, ನಾವು ಯಾವುದೇ ಪಕ್ಷ ಸಂಘಟನೆಗಳಿಗೆ ಸೇರಿದವರಲ್ಲ. ಈಗ ವೈಯಕ್ತಿಕವಾಗಿ ನಾವು ಬೇರೆ ಬೇರೆ ಪಕ್ಷಗಳು ಇರ್ಬೋದು, ಆದ್ರೆ ಈಗ ಯಾವ ಪಕ್ಷಕ್ಕೂ ನಮ್ಮ ಸಂಬಂಧ ಇಲ್ಲ, ಎಲ್ಲವನ್ನೂ ತೋರ್ಕೊಂಡಿದ್ದೀವಿ. ಯಾಕಂದ್ರೆ ಸಮುದಾಯಕ್ಕೋಸ್ಕರ ನಾವು ಯಾವುದೇ ಪಕ್ಷದಲ್ಲೂ ಎಲ್ಲವೂ ತೋರ್ಕೊಂಡಿದ್ದೀವಿ. ಹಾಗಾಗಿ ನಾವು ಎಲ್ಲಾ ಪಕ್ಷದವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಪಕ್ಷಗಳು ಆಡಳಿತಕ್ಕೆ ಬರಬೇಕು ಅಂದ್ರೆ ಮಾದಿಗ ಸಮುದಾಯದ ಕೊಡುಗೆ ದೊಡ್ಡದಿದೆ. ಅದು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆಡಿಎಸ್ ಇರಲಿ, ಇನ್ಯಾವುದೇ ಸಮುದಾಯಗಳಿರಲಿ, ಇನ್ಯಾವುದೇ ಸಂಘಟನೆಗಳಿರಲಿ, ಎಲ್ಲರನ್ನೂ ನಾವು ಅಪ್ರೋಚ್ ಆಗ್ತಾ ಇದ್ವಿ. ಎಲ್ಲ ರೀತಿಯ, ಎಲ್ಲ ಜಾತಿಯ ಮತ್ತು ಎಲ್ಲ ಪ್ರಗತಿಪರ ಅಂತ ಹೇಳ್ಕೊಳ್ಳೋದು ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ರಾಜ್ಯ ಮುಖಂಡರು. ಮೊದಲನೇದಾಗಿ ನಾವು ಬಿಜೆಪಿಯ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ಭೇಟಿ ಮಾಡ್ತಾ ಇದ್ದೀವಿ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರನ್ನ ಭೇಟಿ ಮಾಡ್ತಾ ಇದ್ದೀವಿ. ಜೆಡಿಎಸ್ ನ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡ್ತಾ ಇದ್ದೀವಿ. ಹಾಗೆ ಕಾಂಗ್ರೆಸ್ಸಿನ ಮುಖಂಡರು ಯಾರು ಒಳ ಮೀಸಲಾತಿ ಪರವಾಗಿದ್ದಾರೆ, ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರು ಒಳ ಮೀಸಲಾತಿ ಪರವಾಗಿಲ್ಲ, ಮುಖ್ಯಮಂತ್ರಿಗಳು ಪರವಾಗಿಲ್ಲ, ಅವರು ನಮ್ಮ ಅನ್ಯಾಯವನ್ನೇ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಕಾಂಗ್ರೆಸ್ನ ಒಳಗಡೆ ಇರ್ಬೋದಾದಂತಹ ಒಳ ಮೀಸಲಾತಿ ಹೋರಾಟಗಾರ ಪರವಾಗಿರುವಂತಹ ಅಂತವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಭೇಟಿ ಮಾಡಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಹಾಗೆ ಆಮ್ ಆದ್ಮಿ ಪಾರ್ಟಿಯ ಮುಖ್ಯಮಂತ್ರಿ ಚಂದ್ರ ಅವರನ್ನ ಭೇಟಿ ಮಾಡ್ತಾ ಇದ್ದೀವಿ. SDPI Abdul Majid ಅವರನ್ನ ಭೇಟಿ ಮಾಡ್ತಾ ಇದ್ದೀವಿ. ಮತ್ತೆ KRS ಪಾರ್ಟಿಯ ರವಿಕೃಷ್ಣ ರೆಡ್ಡಿ ಅವರನ್ನ ಭೇಟಿ ಮಾಡ್ತಾ ಇದ್ದೀವಿ. ಹಾಗೆ RPI ನ ಎಂ ವೆಂಕಟಸ್ವಾಮಿ ಅವರನ್ನ, ಮತ್ತೆ RPI Satish ಅಂತ ಹಾಸನದು ಅವರು ಅಧ್ಯಕ್ಷರು, ಅವ್ರನ್ನ ಭೇಟಿ ಮಾಡ್ತಾ ಇದ್ರೆ ಕರ್ನಾಟಕದಲ್ಲಿರುವಂತಹ ಎಲ್ಲ ಪಕ್ಷಗಳ ಮುಖಂಡರುಗಳನ್ನ ಕೂಡ ನಾವು ಭೇಟಿ ಮಾಡಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯ ನಿಮ್ಮ ಪಕ್ಷದ ಉನ್ನತಿಗೋಸ್ಕರ ಕೂತಿದೆ. ಇವತ್ತು ಮಾದಿಗ ಸಮುದಾಯ ಅಕ್ಷರಶಃ ಭಿಕ್ಷೆ ಬೇಡುವ ನಿಟ್ಟಿನಲ್ಲಿ ಬೀದಿ ಬಂದು ನಿಲ್ಲುತ್ತಿದೆ. ಹೈವೇ ಬಂದ್ ಮಾಡ್ತಾ ಇದೀವಿ. ಎಲ್ಲ ರಾಜ್ಯದ ಸಮಾವೇಶಗಳನ್ನ, ಪ್ರತಿಭಟನಾ ಸಮಾವೇಶಗಳನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ನೀವೆಲ್ಲರೂ ನಮಗೆ ಬೆಂಬಲಿಸಬೇಕು ಅನ್ನುವಂತಹ ಒತ್ತಾಯವನ್ನು ತಗೊಂಡು ಎಲ್ಲ ಪಕ್ಷಗಳ ಮುಖಂಡರುಗಳನ್ನ ಭೇಟಿ ಮಾಡ್ತಾ ಇದೀವಿ ನಾಳೆ. ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಇರಲಿ, ಕರ್ನಾಟಕ ರಕ್ಷಣಾ ವೇದಿಕೆ ವಿವಿಧ ಬಣಗಳಿರಲಿ, ಅಥವಾ ಯಾವುದೇ ರೀತಿಯಾದಂತಹ ಪ್ರತಿಪಕ್ಷ ಸಂಘಟನೆಗಳಿರಲಿ, ಯಾವುದೇ ಸಂಘ ಪರಿವಾರ ಇರಲಿ, ಎಲ್ಲರನ್ನೂ ಕೇಳ್ತಾ ಇದ್ದೀವಿ. ಮಾದಿಗ ಸಮುದಾಯದ ಸಹಭಾಗಿತ್ವ ಇಲ್ಲದೆ ನಿಮ್ಮ ಸಂಘಟನೆಗಳು ನಡೀತಾ ಇದಾವ? ನಾವು ಇದ್ದೀವಲ್ವಾ ಅಲ್ಲಿ? ಬೆರಳೆಣಿಕೆ ಸಂಖ್ಯೆನೇ ಇರಲಿ, ನಾವು ಇದ್ದೀವಲ್ವಾ? ನಮ್ಮ ಅನ್ಯಾಯದ ಪರವಾಗಿ ನೀವು ಮಾತಾಡ್ಬೇಕಲ್ವಾ ಅನ್ನುವಂತಹ ಒತ್ತಾಯವನ್ನ ನಾವು ಆ ಎಲ್ಲ ರಾಜ್ಯಾಧ್ಯಕ್ಷರ ಸಂಘಟನೆಗಳಿಗೂ ಕೂಡ ತರ್ತಾ ಇದೀವಿ. ಎಲ್ಲರೂ ಭೇಟಿ ಮಾಡ್ತಾ ಇದ್ದೀವಿ. ನಾಳೆ ಪ್ರಾರಂಭ ಮಾಡ್ತೀವಿ. ಆ ನಂತರ ಎಲ್ಲರನ್ನೂ ಭೇಟಿ ಮಾಡಿ ಎಲ್ಲರೂ ಸಹಕಾರ ಮಾಡೋದು, ದೆಹಲಿಯಲ್ಲೂ ಕೂಡ ಇವರು ನಮಗೆ ಕೋಆಪರೇಟ್ ಮಾಡುವಂತ ಒಂದು ವಾತಾವರಣ ನಿರ್ಮಾಣ ಮಾಡಿ ದೆಹಲಿ ಚಲೋಗೆ ಕಾರ್ಯಕ್ರಮಕ್ಕೆ ಕರೆ ಕೊಡ್ತಾ ಇದ್ವಿ. ಅಲ್ಲಿ ದೆಹಲಿನಲ್ಲಿ ರಾಹುಲ್ ಗಾಂಧಿ ಅವರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತೀವಿ. ರಾಹುಲ್ ಗಾಂಧಿ ಅವರ ಮನೆಗೆ ಮುತ್ತಿಗೆ ಹಾಕ್ತೀವಿ. ಪ್ರಧಾನಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ತೀವಿ. ಯಾಕಂದ್ರೆ ರಾಜ್ಯ ಸರ್ಕಾರ ಕೈಯಲ್ಲಿರೋದ್ರಿಂದ ನೀವು ನಮ್ಮನ್ನ ಪ್ರೀತಿಯಿಂದ ಕಂಡು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ರೆ ಖಂಡಿತವಾಗಲೂ ನಿಮ್ಮ ಪಕ್ಷವನ್ನ ನಿಮ್ಮನ್ನ ಗೌರವಿಸ್ತೀವಿ. ಕಾಂಗ್ರೆಸ್ ನೀವು ಸನ್ಮಾನವನ್ನು ಮಾಡ್ತೀವಿ.
ಇದು Surya news Kannada.